ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ಇದು ಕತೆಗಳ ಕಟ್ಟೆ. ಹೃದಯ ಬಡಿದು ಇದು ನಿಂದೇನೆ ಭಾಗ ನಲವತ್ತೆಂಟು. ಚಾರುವಿನ ನಿಶ್ಚಿತಾರ್ಥ ತ್ರಿಶಾನ್ ಜೊತೆ ನಡೆದು ಹೋಯಿತು. ಮುಂದೆ ಚಾರುವಿನ ನಿಶ್ಚಿತಾರ್ಥ ಆಗಿದ್ದು ತಿಳಿದು ಬಹುವಾಗಿ ಕೋಪಗೊಂಡಿದ್ದ ಶ್ರೀ. ಅವನ ಯೋಚನೆಯೇ ಬೇರೆ ಇತ್ತು. ಚಾರುವನ್ನ ಬಲವಂತವಾಗಿ ಮದುವೆ ಆಗುವುದು ಅವನಿಗೆ ನಿಮಿಷದ ಕೆಲಸ. ಆದರೆ ಅದೇಕೋ ಅವಳ ಪ್ರೀತಿ ಪಡೆಯಬೇಕೆಂದು ಕಾಯುತ್ತಿದ್ದ. ಅಂದು ತನ್ನ ರೂಮ್ನಲ್ಲಿ ಕುಳಿತು ಏನನ್ನೋ ಯೋಚಿಸುತ್ತಾ ಕುಳಿತವನ ಫೋನ್ ಪದೇ ಪದೇ ರಿಂಗೆಣಿಸುತ್ತಿತ್ತು. ಪರದೆಯ ಮೇಲೆ ಶ್ರೀ ಎಂದು ನೋಡಿಯೇ ಅವಳ ಫೋನ್ ಸೈಲೆಂಟ್ ಮೋಡ್ಗೆ ಹಾಕಿ ಸುಮ್ಮನೆ ಕುಳಿತಿದ್ದಳು. ಅದೇನೋ ನೆನಪಾದಾಗ ತಟ್ಟನೆ ಅವನ ಫೋನ್ ಕರೆ ಮಾಡಿದಳು. ಒಂದೇ ರಿಂಗಿಗೆ ಕರೆ ಸ್ವೀಕರಿಸಿದ. ಚಾರು ಎಂದು ಕರೆದವನ ಧ್ವನಿಯಲ್ಲಿ ಅಗಾಧ ಪ್ರೀತಿಯ ಜೊತೆಗೆ ನೋವು ತುಂಬಿತ್ತು. ಶ್ರೀ ಎಂದು ನುಡಿದವಳ ಮನದಲ್ಲಿ ಭಾವನೆಗಳ ತೊಳಲಾಟ ನಡೆಯುತ್ತಿತ್ತು. ಚಾರು, ನಿಜವಾಗಿಯೂ ನಿನಗೆ ನಾನು ಬೇಡವಾ? ನಿನ್ನಣ್ಣನ ಫ್ರೆಂಡ್ ಜೊತೆ ಮದುವೆ ಆಗ್ತಿದೀಯಾ? ಎಂಗೇಜ್ಮೆಂಟ್ ಸಹ ಆಯ್ತಂತೆ, ನಿಜಾನಾ? ನಿಜವಾಗಿಯೂ ನನ್ನಿಂದ ದೂರ ಮಾಡ್ತೀಯಾ ಎಂದವ ಕೇಳಿದವನ ಮನದಲ್ಲಿ ನೂರಾರು ಭಾವಗಳು. ಹೌದು ಶ್ರೀ, ನಿಜವಾಗಿಯೂ ನನ್ನ ಎಂಗೇಜ್ಮೆಂಟ್ ತ್ರಿಶಾನ್ ಅವರ ಜೊತೆ ಆಯಿತು ಎಂದು ಹೇಳುವಾಗ ಅವಳು ಅನುಭವಿಸಿದ ನೋವು ಅವಳಿಗಷ್ಟೇ ಗೊತ್ತು. ಸರಿ ಚಾರು, ಇನ್ಯಾವತ್ತೂ ನಾನು ನಿನಗೆ ತೊಂದರೆ ಕೊಡಲ್ಲ. ನೀನು ಚೆನ್ನಾಗಿರು, ನಿನ್ನ ಜೀವನ ಚೆನ್ನಾಗಿರಲಿ. ನೀನು ಯಾರನ್ನಾದರೂ ಮದುವೆ ಆಗು, ಆದರೆ ಅದನ್ನು ನೋಡೋ ಶಕ್ತಿ ನನಗಿಲ್ಲ. ನಾನು ಎಲ್ಲ ಬಿಟ್ಟು ಹೋಗ್ತಿದ್ದೀನಿ Charu, good bye, but I love you ಎಂದು ಕರೆ ತುಂಡರಿಸಿ ಫೋನ್ ಸ್ವಿಚ್ ಆಫ್ ಮಾಡಿದ. ತನ್ನವನ ಜೊತೆ ಜೀವವನ್ನಾದರೂ ಕಟ್ಟಿಕೊಳ್ಳಲಾಗಲಿಲ್ಲ, ಆದರೆ ಅವನ ಜೀವ ತನ್ನಿಂದ ಹೋಗುತ್ತಿದೆ. ತಡ ಮಾಡದೆ ಅವನ ಫೋನ್ಗೆ ಕರೆ ಮಾಡಿದಳು. ಅತ್ತಲಿಂದ ಸಿದ್ಧ ಉತ್ತರ. ತಲೆಯಲ್ಲಿ ಏನೇನೋ ಆಲೋಚನೆಗಳು ಓಡಿದಾಗ ಯೋಚಿಸದೆ ತನ್ನ ಫೋನ್ ಹಿಡಿದು ಓಡಿದಳು. ಅವಳು ಬರುವಳೆಂದು ತಿಳಿದಿದ್ದೇ ಡೋರು ಕ್ಲೋಸ್ ಮಾಡದೆ ತನ್ನ ರೂಮಿನಲ್ಲಿದ್ದ ಶ್ರೀ. ವೇಗವಾಗಿ ಓಡಿ ಬಂದವಳೇ ಶ್ರೀ, ಶ್ರೀ ಎಲ್ಲಿದ್ದೀರಾ ಶ್ರೀ ಎಂದು ಮನೆಯೆಲ್ಲ ಅಳುತ್ತಾ ಹುಡುಕಿದವಳು ಅವನ ರೂಮ್ನತ್ತ ಓಡಿದಳು. ಮಂಚದ ಮೇಲೆ ಸೂರು ದಿಟ್ಟಿಸುತ್ತಾ ಮಲಗುತ್ತಿದ್ದ. ಶ್ರೀ ಎಂದು ಕರೆದಾಗ ತನ್ನ ನೋಟ ಅವಳತ್ತ ಬದಲಿಸಿದ. ಶ್ರೀ, ನೀವು ಜೀವಕ್ಕೆ ಏನೂ ಅಪಾಯ ಮಾಡಿಕೊಂಡಿಲ್ಲ ಅಲ್ವಾ ಎಂದು ಅವನ ತಬ್ಬಿ ಅತ್ತಲು. ನೀವ್ಯಾಕೆ ಚಿಂತೆ ಮಾಡ್ತಿದ್ದೀರಾ ಮಿಸಸ್ ಚಾರು ತ್ರಿಶಾಂತ್ ಚೌಧರಿ? ನಾನು ಬದುಕಿದ್ದರೆಷ್ಟು ಸತ್ತರೆಷ್ಟು ಎಂದು ಅವಳಿಂದ ಬೇರ್ಪಟ್ಟ. ಶ್ರೀ ಪ್ಲೀಸ್ ಏನೇನೋ ಹೇಳಬೇಡಿ, ನಿಮಗೆ ಇನ್ನೂ ನನ್ನ ಮನಸ್ಸು ಅರ್ಥ ಆಗಿಲ್ಲ. ನಾನು ನನ್ನ ಅಣ್ಣ ಹೇಳಿದ್ದೇ ಕೇಳೋದು. ನೀವು ಅವನೊಬ್ಬನ ಒಪ್ಪಿಸಿ ಮದುವೆ ಆಗಬೇಕಿತ್ತು. ಆದರೆ ಈ ತರಹದ ನಿರ್ಧಾರ ಹೇಡಿಗಳ ಲಕ್ಷಣ ಗೊತ್ತಾ ಎಂದು ಎದ್ದು ನಿಂತವಳ ಕಾಲಡಿ ಯಾವುದೋ ಫೋಟೋ ಸಿಕ್ಕಿತ್ತು. ತೆಗೆದು ನೋಡಿದವಳ ಮುಖ ಬೆವೆಯತೊಡಗಿತು. ಶ್ರೀ ಇವರು ಎಂದು ತಡವರಿಸಿದಳು. ಚಾರು, ಇವರು ನಿಂಗೆ ಗೊತ್ತಾ?
ಎಂದು ಅಮಾಯಕನಂತೆ ತನ್ನಕ್ಕನ ಫೋಟೋ ತೋರಿಸಿ ಕೇಳಿದ. ಹೌದು ಶ್ರೀ, ಇವರೇ ಅವರು. ಅಂದ್ರೆ ಅವತ್ತು ಕಂದ ಅಂದಿದ್ದು ನಿಮ್ಮನ್ನ ಶ್ರೀ ಇವರು ಎಂದು ಉದ್ವೇಗದಿಂದ ಕೇಳಿದಳು ಚಾರು. ಹೌದು ಚಾರು, ಇವರು ನನ್ನ ಅಕ್ಕ ಸಮನ್ವಿ ಶ್ರೀ ಸಮನ್ವಿ ಶ್ರೀವಾಸ್ತವ್. ಅಂದರೆ ಅಂದು ಕೊಲೆಯಾಗಿದ್ದು ನನ್ನ ಅಕ್ಕನದಾ ಎಂದು ಕುಸಿದಂತೆ ನಟಿಸಿದ ಚಾರುವಿನ ನಂಬಿಸಲು. ಶ್ರೀ ಸಮಾಧಾನ ಮಾಡ್ಕೊಳ್ಳಿ, ಇವ್ರು ಯಾಕೆ ಅಲ್ಲಿ ಹೋಗಿದ್ದು, ಮುಂದೆ ಏನಾಯಿತು ಎಂದು ತಬ್ಬಿ ಸಂತೈಸಿದಳು. ಇವಳು ಶಿವಮೊಗ್ಗದಲ್ಲಿ ಮೆಡಿಕಲ್ ಮಾಡ್ತಿದ್ಲು ಚಾರು. ಅಲ್ಲಿ ಯಾರನ್ನೋ ಪ್ರೀತಿ ಮಾಡ್ತಿದ್ಲು. ಅವನ ಜೊತೆಗೆ ಓಡಿ ಹೋದ್ಲು ಅಂತ ಮನೇಲಿ ಹೇಳಿದ್ರು. ನನಗೆ ಅದರ ಬಗ್ಗೆ ಏನೂ ಗೊತ್ತಿಲ್ಲ ಚಾರು. ಆದರೆ ನನ್ನಕ್ಕ ನನ್ನಕ್ಕ ಎಂದು ಅಳುವವನ ಕಣ್ಣೀರು ನಿಜವಾಗಿತ್ತು. ಆದರೆ ಕಾರಣ ಮಾತ್ರ ಬೇರೆ. ಇಲ್ಲಿಯವರೆಗೂ ಅವರನ್ನು ಹುಡುಕುವ ಪ್ರಯತ್ನ ಮಾಡಲೇ ಇಲ್ವಾ ಶ್ರೀ ನೀವು? How careless you are. ಅಕ್ಕ ಯಾರ ಜೊತೆಗೋ ಓಡಿ ಹೋದ್ಲು ಅಂದರೆ ಸುಮ್ಮನೆ ಇದ್ರಾ? ನೋಡಿ ಅವರು ನಿಜವಾಗಿಯೂ ಏನಾಗಿದ್ದಾರೆ ಅಂತ ಎಂದವಳಿಗೆ ಅಂದಿನ ದಿನವ ಮರೆಯಲು ಸಾಧ್ಯವೇ ಇಲ್ಲ. ಇಲ್ಲ ಚಾರು, ನಾನು ಸಾಕಷ್ಟು ಬಾರಿ ಹುಡುಕಿದೆ. ದಾವಣಗೆರೆ, ಶಿವಮೊಗ್ಗ ಎಲ್ಲ ಕಡೆಯೂ ಪೊಲೀಸಾಗಿ ಹುಡುಕಿಸಿದೆ. ಅವಳ ಕ್ಲೂ ಸಹ ಸಿಗಲಿಲ್ಲ ಎಂದು ಕಣ್ಣೀರ ಒರೆಸಿಕೊಂಡವ, ನೀನು ಆ ನಾಲ್ವರನ್ನ ನೋಡಿದರೆ ಕಂಡು ಹಿಡಿತೀಯಾ? ನಾನು ಆ ನಾಯಿಗಳು ಎಲ್ಲೇ ಇದ್ದರೂ ಹುಡುಕಿ ಎಳೆದುಕೊಂಡು ಬರ್ತೀನಿ ಎಂದು ರೋಷದಲ್ಲಿ ನುಡಿದಾಗ. ಐದು ಲಕ್ಷ ಹಣಕ್ಕೆ ನಿಮ್ಮನ್ನ ನೀವು ಮಾರಿಕೊಂಡು ಯಾವ ರೌಡಿಗಳ ರಕ್ಷಣೆ ಮಾಡಿದ್ರೋ ಅವರೇ ನಿನ್ನ ಅಕ್ಕನ ಸಾವಿಗೆ ಕಾರಣ ಎಂದು ಕೋಪದಿ ನುಡಿದಳು. ಅಂದು ಯತೀಶ್ಚಂದ್ರ ಅವರು ಹೇಳಿದ ಮಾತುಗಳು ನೆನಪಾಗಿ. ಏನು ಹೇಳ್ತಿದೀಯ ಚಾರು ಎಂದು ಆಶ್ಚರ್ಯದಿಂದ ಹೇಳಿದವನ ಕೆನ್ನೆಯ ಮೇಲೆ ಬಾರಿಸಿ, ಐದು ಲಕ್ಷ ಹಣ ತೆಗೆದುಕೊಂಡು ಯಾರಿಗೋ ಕೇಸ್ ಮುಚ್ಚಾಕಲು ಸಹಾಯ ಮಾಡಿದೆ ಅಲ್ವಾ ದಾವಣಗೆರೆಯಲ್ಲಿ? ಆ ನಾಲ್ಕು ರೌಡಿಗಳೇ ನಿನ್ನಕ್ಕನ ಕೊಂದದ್ದು ಎಂದಳು. ನಿಜವಾಗಿಯೂ ಅವರು ಇವರೇನಾ ನನ್ನಕ್ಕನ ಕೊಂದವರಾ ಎಂದು ಕಣ್ಣರಳಿಸಿದ. ನಿಜವಾಗಿಯೂ ಅಂತ ಕೇಳ್ತಿದೀಯಾ? ಛೀ, ನಿನ್ನಂಥ ಮನುಷ್ಯನನ್ನ ನಾನೆಂದೂ ನೋಡಿಲ್ಲ. ಇನ್ನೊಮ್ಮೆ ನಿನ್ನ ಮುಖ ತೋರಿಸಬೇಡ ಎಂದು ಹೊರಟವಳು ಮತ್ತೆ ಬಂದು ಅವನ ಮುಂದೆ ನಿಂತು, ಯಾಕೋ ನನ್ನ ಜೀವನಕ್ಕೆ ಬಂದೆ ಪಾಪಿ? ಅಣ್ಣ ತಮ್ಮ ಅಂದರೆ ಹೇಗಿರಬೇಕು ಅಂತ ನನ್ನ ಅಣ್ಣನ ನೋಡಿ ಕಲಿ. ತಂಗಿಗಾಗಿ ಜೀವ ಕೈಯಲ್ಲಿಡಿದು ಬದುಕುವವನು ನನ್ನಣ್ಣ. ನಾನು ಅವನು ಹಾಕಿದ ಗೆರೆ ದಾಟಿಲ್ಲ. ನಮ್ಮ ಮನೆಯಲ್ಲೂ ಅವನು ಹೇಳಿದ್ದೇ ನಡೆಯೋದು. ನಾನೆಂದರೆ ಪ್ರಾಣ ಅವನಿಗೆ. ನನ್ನ ಮುಟ್ಟಿದ ಕೈಗಳನ್ನೇ ಕತ್ತರಿಸುವವ ನನ್ನಣ್ಣ. ಆದರೆ ನೀನು ಅಕ್ಕನ ಇಂಚಿಂಚು ಹಿಂಸಿಸಿದ ಪಾಪಿಗಳ ಬಚಾವ್ ಮಾಡಿದವ. ಅದು ಹೋಗಲಿ, ಆಗ ನಿನಗೆ ಅವರು ನಿನ್ನಕ್ಕನ ಕೊಂದವರು ಎಂದು ಬೇಡ. ಅವರು ಅನ್ಯಾಯ ಮಾಡಿದಾಗ ಅವರ ಪರ ವಹಿಸಿರುವೆ ಅಲ್ಲವೇ? ನನಗೆ ನೀನು ಬೇಡ. ನನ್ನ ಜೀವನಕ್ಕೆ ನೀನು ಬೇಡ. I hate you Shri. ಅಪ್ಪ ಹೇಳಿದಾಗ ನಾನು ನಂಬಿರಲಿಲ್ಲ. ಆದರೆ ನನ್ನಪ್ಪ ಸುಳ್ಳನ್ನು ಹೇಳುವುದಿಲ್ಲ. ಇಲ್ಲೆಲ್ಲೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ ಅಂದುಕೊಂಡಿದ್ದೆ. ಅಲ್ಲ, ನನ್ನ ಜೀವನದಲ್ಲಿ ನೀನೇ ದೊಡ್ಡ ತಪ್ಪು ಆಯ್ಕೆ. ನನ್ನ ಅಪ್ಪ ಅಣ್ಣನ ಆಯ್ಕೆ ಯಾವಾಗಲೂ ಸರಿ. ಅದಕ್ಕೆ ಇವಾಗ ಹೇಳ್ತಿದ್ದೀನಿ ಕೇಳು. ಮುಂದಿನ ವಾರ ನನ್ನ ಮದುವೆ. ನೀನು ಬರಲೇಬೇಕು. ನನ್ನ ಮದುವೆ ನೋಡಲು. ನನ್ನ ಅಣ್ಣನ ಆಯ್ಕೆ ನೋಡಲು. ನಿನ್ನ ಹಾಗೆ ಕೆಟ್ಟವರಿಗೆ ಸಹಾಯ ಮಾಡುವವನಲ್ಲ ನನ್ನ ತ್ರಿಶಾನ್. ಒಬ್ಬ ಡಾಕ್ಟರ್, ನೂರಾರು ಜನರ ಪ್ರಾಣ ಉಳಿಸುವವ. ಸಾಧ್ಯವಾದರೆ ಇನ್ನಾದರೂ ಲಂಚ ತೆಗೆದುಕೊಳ್ಳುವುದ ನಿಲ್ಲಿಸು. ನಿನ್ನಿಂದ ನಾನು ಸಾಯಲು ಹೋಗಿದ್ದೆ. ನನ್ನ ಬುದ್ಧಿಗಿಷ್ಟು. ಅಷ್ಟು ಪ್ರೀತಿಸುವ ಅಣ್ಣ ಅಪ್ಪನ ಬಿಟ್ಟು ನಿನಗಾಗಿ ಸಾಯಲು ಹೋಗಿದ್ದೆ. ಛೆ. ಇದುವರೆಗೂ ನನ್ನ ಜೀವನದಲ್ಲಿ ನಾನು ನನಗಾಗಿ ಏನೂ ಆಯ್ಕೆ ಮಾಡಿಕೊಂಡಿಲ್ಲ. ಎಲ್ಲ ನನ್ನಣ್ಣನದೇ ಆಯ್ಕೆ. ಆದರೆ ಮೊದಲ ಬಾರಿ ನಿನ್ನ ಆಯ್ದುಕೊಂಡೆ. ಆದರೆ ಅದು ತಪ್ಪಾಗಿ ಹೋಯ್ತು ಎಂದು ಅಳುತ್ತಾ ಅಲ್ಲಿಂದ ಓಡಿದಳು. ಅವಳು ಹೋಗಿದ್ದೇ ನೋಡಿ ಮರುಗಲಿಲ್ಲ ಅವ. ಬದಲಿಗೆ ಜೋರಾಗಿ ನಕ್ಕ. ನಕ್ಕ, ನಕ್ಕ ಎಷ್ಟು ನಕ್ಕನೆಂದರೆ ಅವನ ಹೊಟ್ಟೆಯೂ ನೋಯುವಷ್ಟು. ಆದರವನ ನಗುವಿನ ಮರ್ಮ ಅವನೇ ಹೇಳಬೇಕು. ಅವನ ಮನದಲ್ಲಿ ಏನು ಓಡುತ್ತಿದೆಯೋ. ಮನೆಗೆ ಬಂದವಳ ಮನ ರಾಡಿಯಾಗಿತ್ತು. ಆದರೂ ಎಲ್ಲವ ಮರೆತು ತ್ರಿಶಾನ್ ಜೊತೆಗಿನ ಮದುವೆ ಒಪ್ಪಿಕೊಳ್ಳಲು ನಿರ್ಧರಿಸಿದಳು. ಅವನಿಂದ. ಮದುವೆಯ ಎಲ್ಲ ಕಾರ್ಯಗಳಲ್ಲೂ ಉತ್ಸಾಹದಿ ಭಾಗವಹಿಸತೊಡಗಿದಳು. ಎಲ್ಲರ ಎದುರು ನಗುತ್ತಿರುವವಳು ಒಲ್ಲದ ಬಂಧವ ಮನಸಾರೆ ಒಪ್ಪಿದಳು. ಕೇವಲ ತನ್ನಣ್ಣನಿಗಾಗಿ. ಅವನ ಪ್ರೀತಿ ನಂಬಿಕೆಗಾಗಿ. ಆದರೆ ಅದಕ್ಕೆ ಕುತ್ತು ಬರುವುದೆಂಬ ಸಣ್ಣ ಸುಳಿವೂ ಅವಳಿಗಿಲ್ಲ. ಮದುವೆಯ ಕೆಲಸಗಳು ಚುರುಕಾಗಿ ಆರಂಭ ಆಗಿದ್ದವು. ಎಲ್ಲವನ್ನೂ ಪ್ರಸಿದ್ಧ ಇವೆಂಟ್ ಕಂಪನಿಗೆ ಒಪ್ಪಿಸಿದ್ದನಾದರೂ ತಾನೇ ಮುಂದೆ ನಿಂತು ಎಲ್ಲವ ನೋಡಿಕೊಳ್ಳುತ್ತಿದ್ದ ರಿಷಿ. ಹಾಗಾಗಿ ಕಾಲೇಜಿಗೂ ರಜೆ ಹಾಕಿದ್ದ. ಸಂಹಿತಾಳನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದ. ಚಿರು ಕೂಡ ಕೋರ್ಟ್ಗೆ ಹೋಗದೆ, ಯಾವುದೇ ಕೇಸ್ ತೆಗೆದುಕೊಳ್ಳದೆ ಮದುವೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದ. ಆದರೂ ತನ್ನವಳಿಗೆ ಸಮಯ ಮೀಸಲಿಟ್ಟಿದ್ದ. ಅಂದು ಮದುವೆಯ ಬಟ್ಟೆ ಶಾಪಿಂಗ್ ಮಾಡಲು ಬೃಹತ್ ಮಾಲ್ ಒಂದರಲ್ಲಿ ನೆರೆದಿದ್ದರು ಎರಡೂ ಕುಟುಂಬಸ್ಥರು. ಎಲ್ಲರೂ ಅವರವರ ಕೆಲಸದಲ್ಲಿ ತೊಡಗಿದಾಗ, ಚಾರು ಯಾಕೆ ನಿಂಗೆ ಈ ಮದುವೆ ಇಷ್ಟ ಇಲ್ವಾ ಎಂದು ಪಕ್ಕ ಕುಳಿತವಳ ಕಿವಿಯಲ್ಲಿ ಉಸುರಿದ ತ್ರಿಶಾನ್. ಹಾಗೇನಿಲ್ಲ ತ್ರಿಶಾನ್ ಎಂದು ಸೀರೆಯ ಆಯ್ಕೆಯಲ್ಲಿ ತೊಡಗಿದಳು. ಮೊದಲೆಲ್ಲ ಡಾಕ್ಟ್ರೇ ಅಂತಿದ್ದವಳು ಈಗ ತ್ರಿಶಾನ್ ಅಂತಿದೀಯಾ, ಟೂ ಮಚ್ ಚಾರು ಎಂದು ಮುಖ ಊದಿಸುವ ನಾಟಕವಾಡಿದ. ಅದು ಅಭ್ಯಾಸ ಮರೆತಿದೆ, ಮತ್ತೆ ಮಾಡ್ಕೋಬೇಕು ಎಂದು ಮಾತು ಬದಲಿಸಿದಳು. ಮದುವೆ ಆದ್ಮೇಲೆ ಎಲ್ಲವನ್ನೂ ಅಭ್ಯಾಸ ಮಾಡಿಸ್ತೀನಿ ಕಣೆ ಎಂದವ ಬಾಗಿ ಅವಳ ಕೆನ್ನೆ ಸೋಕದಂತೆ ಮುತ್ತಿಟ್ಟ. ಪಕ್ಕದಲ್ಲೇ ಇದ್ದ ಚಿರು, ಭಾವ ಇನ್ನೂ ಮದುವೆ ಆಗಿಲ್ಲ, ಆಗಲೇ ಓಪನ್ ರೊಮ್ಯಾನ್ಸ್ ಎಂದು ಕಣ್ಣು ಹೊಡೆದನು. ಚಾರು ಮುಜುಗರದಲ್ಲಿ ತಲೆ ತಗ್ಗಿಸಿದಳು. ಮದುವೆ ಆದ್ಮೇಲೆ ರೊಮ್ಯಾನ್ಸ್ ಅಂದ್ರೆ ಏನಂತ ಇಂಚಿಂಚು ಅರ್ಥ ಮಾಡಿಸ್ತೀನಿ ಅವಳಿಗೂ ನಿಮ್ಮ ಮನೆಯವರಿಗೂ ಎಂದು ವ್ಯಂಗ್ಯವಾಗಿ ನಕ್ಕ ತ್ರಿಶಾನ್. ಬಟ್ಟೆ ಒಡವೆ ಎಲ್ಲವನ್ನೂ ಅವರ ಆಯ್ಕೆಗೆ ಬಿಟ್ಟು ಸುಮ್ಮನೆ ಕುಳಿತು ಬಿಟ್ಟಿದ್ದಳು ಅವಳು. ಎಲ್ಲವೂ ಅವರ ಆಯ್ಕೆಯಂತೆ ನಡೆದಿತ್ತು. ಚಾರುವಿನ ಮನಸ್ಥಿತಿಗೆ ವಿರುದ್ಧ. ಪೂರ್ಣಿಮಾರ ಇವೆಲ್ಲ ಇಷ್ಟ ಇಲ್ಲದೆ ಹೋದರೂ ಒಪ್ಪಿದ್ದರು. ಅಚ್ಚು ಜೀವದ ಗೆಳತಿಯ ಮದುವೆಯ ಸಂಭ್ರಮದಲ್ಲಿ ಮಾಡುತ್ತಿದ್ದ.
ಅಂತೂ ಮದುವೆಯ ದಿನ ಹತ್ತಿರವಾಗಿ ಅಂದು ಬೆಂಗಳೂರಿನ ಬೃಹತ್ ಹಾಲ್ ಒಂದರಲ್ಲಿ ಅದ್ದೂರಿಯಾಗಿ ಅರಿಶಿನ ಶಾಸ್ತ್ರ ಏರ್ಪಡಿಸಿದ್ದರು ಸೂರ್ಯವಂಶಿ ಮನೆಯವರು. ಚಾರು ಎಷ್ಟು ಚಂದ ಕಾಣ್ತಿದೀಯ ಗೊತ್ತಾ ಎಂದು ಅವಳಿಗೆ ದೃಷ್ಟಿ ತೆಗೆದರು ಧರಣಿ. ನನ್ ಮಗಳಿಗೆ ನಂದೇ ಕಣ್ಣು ಎಂದು ತಾವು ಕಪ್ಪು ಹಚ್ಚಿದರು ಸುಧಾ. ಖುಷಿಯಾಗಿರು ಕಂದ ಎಂದು ಹರಸಿದರು ಅಪ್ಪಂದಿರು. ನನ್ ಮದ್ವೆಯಾಗೇ ಎಂದು ಮೊಮ್ಮಗಳ ಕಾಲೆಳೆದರು ಸದಾನಂದ್. ನನ್ನ ಪುಟ್ಟ ವಂಡರ್ ಎಂದು ತಾನೇ ಮೊದಲಾಗಿ ಅರಿಶಿಣ ಹಚ್ಚಿ ಖುಷಿಪಟ್ಟಿದ್ದ ರಿಷಿ. ತಂಗಿಯ ಪ್ರತಿ ಕೆಲಸದಲ್ಲೂ ಅವನೇ ಮೊದಲು. ಮೈತುಂಬ ಅರಿಶಿನ ಹಳದಿ ಇದ್ದರೂ ಮುಖದಲ್ಲಿ ನಗುವಿನ ಓಕಳಿ ಕಡಿಮೆಯಾಗಿತ್ತು ಚಾರುವಿಗೆ. ಎಲ್ಲ ಮುಗಿಸಿ ನೆಮ್ಮದಿಯಿಂದ ನಿದ್ರೆಗೆ ಜಾರಿದಳು ಚಾರು. ಇತ್ತ ರಿಷಿ ಮಾತ್ರ ತನ್ನ ತಂಗಿಯ ಮದುವೆಯಲ್ಲಿ ಏನೂ ಕೊರತೆ ಆಗಬಾರದೆಂದು ಮಧ್ಯರಾತ್ರಿಯವರೆಗೂ ಡೆಕೋರೇಷನ್ ಮಾಡುವುದರಲ್ಲಿ ತೊಡಗಿದ್ದ. ಆ ಬಹುದೊಡ್ಡ ಕನ್ವೆನ್ಷನ್ ಹಾಲ್ ಒಂದರಲ್ಲಿ ಒಂದು ಕಡೆ ಹಾಡು ಕುಣಿತ ಇದ್ದರೆ ಇನ್ನೊಂದು ಕಡೆ ಚಾರುವಿನ ಬಿಕ್ಕುವಿಕೆ ಮಾತ್ರವಿತ್ತು. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೇ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.